SV9 ವಾರ್ತೆಗೆ ಸ್ವಾಗತ. ತವರಿನ ಹೆಸರನ್ನು ಬೆಳಗುವ ಮಹಿಳೆಯರಾಗಿ ಮೈನಳ್ಳಿ ಸಿದ್ದೇಶ್ವರ ಶ್ರೀಗಳು. ಮಹಿಳೆಯರಿಗೆ ತಾಳಿ, ಕುಂಕುಮ, ಅರಿಶಿಣ, ಕಾಲುಂಗುರ, ಹಸಿರು ಬಳೆಗಳು ಇವು ಮುತ್ತೈದೆತನದ ಸಂಕೇತವಾಗಿದ್ದು, ಇದರಿಂದ ಆ ಮನೆಯಲ್ಲಿ ಶಾಂತಿ ನೆಲೆಸಿ ಸದಾ ಲಕ್ಷ್ಮೀ ವಾಸಿಸುವುದರಿಂದ ಗಂಡನ ಮನೆಗೆ ಕಾಲಿರಿಸಿದ ಪ್ರತಿಯೊಬ್ಬ ಮಹಿಳೆ ತನ್ನ ತವರಿನ ಹೆಸರನ್ನು ಬೆಳಗುವ ಮಹಿಳೆಯರಾಗಬೇಕು ಎಂದು ಮೈನಳ್ಳಿ ಸಿದ್ದೇಶ್ವರ ಶ್ರೀಗಳು ತಮ್ಮ ಆಶೀರ್ವಚನದಲ್ಲಿ ನುಡಿದರು. ಅವರು ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಕವಲೂರು ಗ್ರಾಮದ ದುರ್ಗಾದೇವಿ ಹಾಗೂ ಪಾರ್ವತಿ ಪರಮೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಹಮ್ಮಿಕೊಳ್ಳಲಾದ ಸಾಮೂಹಿಕ ವಿವಾಹ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿ ಮಾತನಾಡಿದರು. ಮಹಿಳೆಯರು ಅತ್ತೆ, ಮಾವ ಹಾಗೂ ಕುಟುಂಬದೊಂದಿಗೆ ಗೌರವ ಭಾವನೆಗಳಿಂದ ಜೀವನ ಸಾಗಿಸುವುದರ ಜೊತೆಗೆ ದಂಪತಿಗಳು ಸಹನೆ, ತಾಳ್ಮೆ ಹಾಗೂ ತ್ಯಾಗ ಮನೋಭಾವನೆ ಹೊಂದಿ ಜೀವನ ಸಾಗಿಸಬೇಕು ಎಂದು ನವದಂಪತಿಗಳಿಗೆ ಗುಳೇದಗುಡ್ಡದ ಒಪ್ಪತ್ತೇಶ್ವರ ಮಹಾಸ್ವಾಮಿಗಳು ತಮ್ಮ ಆಶೀರ್ವಚನದಲ್ಲಿ ಕಿವಿಮಾತನ್ನು ಹೇಳಿದರು. ದಿನಾಂಕ 19ರಿಂದ 5 ದಿನಗಳ ಕಾಲ ಪ್ರವಚನ ಕಾರ್ಯಕ್ರಮ ಹಾಗೂ 10ನೇ ತರಗತಿಯಲ್ಲಿ ಹಾಗೂ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮ ಹಾಗೂ ದಿನಾಂಕ 22ರಂದು ಅಳವಂಡಿ ಸಿದ್ದೇಶ್ವರ ಮಠದ ಮರಳಾರಾಧ್ಯ ಸ್ವಾಮಿಗಳ ಅಡ್ಡಪಲ್ಲಕ್ಕಿ ಉತ್ಸವ ಕಾರ್ಯಕ್ರಮಗಳು ಜರುಗಿದವು. ವಿವಾಹ ಕಾರ್ಯಕ್ರಮಕ್ಕೆ ಲಕಮಾಪುರ ಬಸವರಾಜ ಸ್ವಾಮಿ ಮುಂಗಡ್ಮಠ್ ವಸ್ತ್ರ ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ದೇವಸ್ಥಾನ ಕಮಿಟಿಯವರಾದ ಮಹಾಂತೇಶ್ ಸಿಂದೋಗಿಮಠ್, ತಿಮ್ಮಣ್ಣ ಸಿದ್ನೆಕೊಪ್ಪ, ಸಿದ್ದಪ್ಪ ಗಿಣಗೇರಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಲ್ಲವ್ವ ಬಿಸ್ನಳ್ಳಿ, ವನ್ಕೇರಪ್ಪ ಮುಕ್ಕಣ್ಣವರ್, ಲಕ್ಷ್ಮಣ್ ದೊಡ್ಮನಿ, ವೆಂಕಣ್ಣಹಳ್ಳಿ, ಈರಪ್ಪ ವಾಸ್ತೇನವರು ಹಾಗೂ ಗ್ರಾಮದ ಮುಖಂಡರು, ವಿವಿಧ ಸಂಘಟನೆಗಳು, ಸುತ್ತಮುತ್ತಲಿನ ಗ್ರಾಮದವರು ಭಾಗಿಯಾಗಿದ್ದರು. ಚೆನ್ನಯ್ಯ ಹಿರೇಮಠ್, ಕೊಪ್ಪಳ ಜಿಲ್ಲೆ.
ನಮಗೆಲ್ಲ ಗೊತ್ತಾಗೈತಿ. ಅಷ್ಟಾವರಣದೊಳಗ ವೀರಶೈವ ಧರ್ಮದಲ್ಲೇ ವಿಶೇಷವಾಗಿರ್ತಕ್ಕಂಥ ಪದ್ಧತಿ, ಅಷ್ಟಾವರಣವೇ ಅಂಗವಾಗಿ, ಶಟಸ್ಥಲವೇ ಪ್ರಾಣವಾಗಿ, ಪಂಚಾಚಾರವನ್ನ ತಮ್ಮೆಲ್ಲ ರೂಢಿಯೊಳಗ ಅನುಗ್ರಹಿಸಿಕೊಂಡು ನಡ್ಕೊಂಡು ಬಂದಿರತಕ್ಕಂಥದ್ದು ವೀರಶೈವ ಧರ್ಮ. ಹಂಗಾಗಿ ಆ ವೀರಶೈವ ಧರ್ಮದಲ್ಲಿ ಎಂಟಕ್ಕೆ ಬಹಳ ಮಹತ್ವ ಐತಿ. ಗುರುಲಿಂಗ ಜಂಗಮ ಅಂತ ಹೇಳಿ ನಮ್ಮನ್ನಿಬ್ಬರನ್ನು ಕೂಡ ಪೂಜಿಸಿ ಆದ್ನಂದ್ರ ನೀ ಲಿಂಗಮಯ ಶರೀರ ಆಗ್ತೀಯ. ಈ ಲಿಂಗಮಯ ಶರೀರ ಏನಾಗ್ಬೇಕಪ್ಪ ಅಂತ ಹೇಳಂತಂದ್ರ ಅದು ಅರಿವಿನ ದೇಹ ಆಗ್ಬೇಕಾಗೈತಿ. ಅರಿವು ಬಂದೈತಪ್ಪ ಅಂತ ಹೇಳಂತಂದ್ರ ನಿನ್ನ ಜೋಡೈತಿ ಒಂದು. ಗುರು ಅಂತಕ್ಕಂಥ ಒಬ್ಬ ಗಂಡ ಅಂದ್ರ ಸತಿ ಅಥವಾ ಪತಿ ಅಂತಕ್ಕಂಥದ್ದು ಮತ್ತೊಂದು ಗಂಡ. ಹಂಗಾಗಿ ಆ ಗಂಡ ಹೆಂಡತಿ ಇಬ್ರು ಕೂಡ ಅಷ್ಟು ಅನ್ಯೋನ್ಯವಾಗಿರ್ಬೇಕಪ್ಪ ಅಂತಂದ್ರ ಗುರುವಿನ ಸಂದೇಶ ಆಗ್ಬೇಕಾಗೈತಿ, ಗುರುವಿನ ಆಶೀರ್ವಾದ ಆಗ್ಬೇಕಾಗೈತಿ. ಹಂಗಾಗಿ ಆ ಗುರುವಿನ ಆಶೀರ್ವಾದ ಏನಾಗೈತಪ್ಪ ಅಂತ ಹೇಳಂತಂದ್ರ ನೀವು ಸತಿಪತಿಗಳು ಆಗಿದ್ರಿ ಇವತ್ತಿನ ದಿವಸ ನೀವು ಹೆಂಗ್ ಬದುಕಬೇಕು ಅಂತಕ್ಕಂಥದ್ದನ್ನ ಒಳ್ಳೆ ವಿಸ್ತಾರವಾಗಿ ಅವರು ನಿಮಗೆ ಉತ್ತಮವಾಗಿರ್ತಕ್ಕಂಥ ನಾಲ್ಕು ನಲ್ನುಡಿಗಳನ್ನ ಆಡಿದ್ದಾರೆ. ಆ ನಲ್ನುಡಿಗಳ ಒಳಗ ನಿಮ್ಮೆಲ್ಲರಿಗೂ ಕೂಡ ಒಂದು ಮಾತನ್ನ ಬಹಳ ಮುಖ್ಯವಾಗಿ ಹೇಳಿದ್ರು. ಏನದು ಅಂತ ಹೇಳಂತಂದ್ರ, ಮೊದಲ ನೀವು ಹೋದ ತಕ್ಷಣ ನಿಮ್ ತಂದೆ ತಾಯಿ ಇದ್ನಂದ್ರ ದಾರಿ ಹಾಕಿದ್ರಿ, ಹೌದಲ್ಲ? ಹೇಳಿದ್ರಿಲ್ಲ? ಯಾರು ಕೂಡ ಹೇಳಂಗಿಲ್ಲ, ಯಾರು ಕೂಡ ಹೇಳಂಗಿಲ್ಲ. ಇದನ್ನ ಯಾರು ಬೈದ್ ಹೇಳ್ತಾರ? ಬೈದ್ ಹೇಳೋರು ಬುದ್ಧಿ ಹೇಳ್ತಾರ, ನಕ್ ಹೇಳೋರು ನಿಮ್ಮ ಹಾದಿ ತಪ್ಪಿಸ್ತಾರೆ. ಹಂಗಾಗಿ ಬೈದ್ ಹೇಳ್ತಕ್ಕಂಥವ್ರು ಯಾರಿಗೆ ಶಕ್ತಿ ಐತಂದ್ರ ಅದು ಗುರು ಮಾತ್ರ ಐತಿ ಅಂತಕ್ಕಂಥದ್ದನ್ನ ನೀವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಅರ್ಥ.
ತರಬೇಕಂದಾಗ ಗಂಡನ ಮನೆಯಿಂದ ತವ್ರ ಮನೆಯಿಂದ ಬರುವಾಗ ನಮ್ಮ ಅಜ್ಜಿ ಹೆಸರಮ್ಮ ಅಂದಾಗ ಬರಬ್ಬರಿ ತಿನ್ನೋಕ್ಕಿಂತ ಹೆಸರು ತಂದಿಲ್ಲ ಅಂತ ಆಕೆ. ಏನ್ ಮಾಡಿದ್ರು, ನಮ್ಮ ಸಂಸ್ಕೃತಿ ಬಹಳ ಪವಿತ್ರವಾಗಿರ್ತಕ್ಕಂಥದ್ದು. ಆ ತಾಯಿ ತಲೆ ಮೇಲೆ ದಂಡಿ ಅಂತ ಕಟ್ತಾರಲ್ಲ, ದಂಡಿ ಅಂದ್ರೆ ಸಂಸಾರ ದಂಡಿ ಮುಟ್ನೆ. ಆಮೇಲೆ ಇವ್ರಕ್ಕಿಂತ ಬಿಡಿ, ಇವ್ರನ್ನ ತಗೊಂಡು ಈ ಸದ್ಯ ನೋಡಿ, ಪುಣ್ಯಾತ್ಮನ ಕೈ ಒಳಗ ಕಾಯಿ ಕೊಟ್ಟಾರಲ್ಲ, ಕಾಯಿ ಕೊಟ್ಟಾರಲ್ಲ, ಅಂಗಡಿ ಒಳಗ ಆ ಕಾಯಿ ಬಾರಿಸ್ತಾರ ಅಂಗಡಿ. ಆ ಕಾಯಿ ಚಲೋ ಇತ್ತಂದ್ರೆ ತರ್ತಾರೆ, ಚಂದ ಚಂದ ಅಂತಂದ್ರೆ ಆ ಕಾಯಿ ತರ್ತಾರೆ, ಟೊಕ್ ಟೊಕ್ಕಿದ್ರೆ ಆ ಕಾಯಿ ಬಿಸಾಕ್ ಒಯ್ತಾರ. ನಿನ್ನ ಕೈ ಒಳಗೆ ಯಾಕೆ ಕಾಯಿ ಕೊಟ್ಟಾರ ಅಂದ್ರೆ ನಿನ್ನ ಶರೀರ ಏನಂತ ಕಾಯಿನೂ ಕೂಡ ಕಾಪಾಡ್ಕೋ. ಮಾಲಿಕ್ ಚಂದ ಗುಟ್ಕಾ ಪಾನ್ ಪರಾಗ್ ಹಾಕೊಂಡು ಸಿರಿ ಸಂದೆ ಕೂಡ ನಿನ್ನ ಶರೀರ ಹಾಳು ಮಾಡ್ಕೋಬೇಡ ಅಂತೇಳಿನೆ ಹಿರಿಯರು ಕೂಡ ಕೈಯೊಳಗೆ ಸುರಗಿಕಾಯಿ ಕೊಟ್ಟಿದ್ದಾರೆ ಅನ್ನೋ ಮಾತನ್ನು ಹೇಳಿ. ಆಮೇಲೆ ಒಂದು ದೇವರಕ್ಷತೆ ಹಾಕುವಾಗ ಅವನಿಗೆ ಪ್ಯಾಂಟ್ ಹಾಕಂಗಿಲ್ಲ, ಏನೋ ದೋತ್ರ ನೋಡಿಸ್ತಾರಲ್ಲ, ಅವನಿಗೆ ಕಚ್ಚಿನ ಹಾಕ್ತಾರಲ್ಲ. ದೇವನೊಬ್ಬ ನಾಮ ಹಲವು, ಪರಮ ಪತಿರತಿಗೆ ಗಂಡನೊಬ್ಬ, ಮತ್ತೊಂದು ಕೆಣಕಿದ್ರೆ ಕಿವಿ ಮೂಗು ಕೊಯ್ಯುವನು. ಏಕ ಪತ್ನಿತ್ವ ವ್ರತವನ್ನು ಪಾಲಿಸುವಂತ ದೇಶ ಅದು ನಮ್ಮ ಭಾರತ ದೇಶದಾಗಿದೆ ಅನ್ನೋ ಮಾತನ್ನು ಹೇಳಿ. ಆಮೇಲೆ ಅವನು ಬಾಸಿಂಗ್ ಅಂತ ಕಟ್ಟಾರಲ್ಲ, ಬಾಸಿಂಗ ಈ ಸ್ಥಿತಿ ಅವನಿಗೆ ಏನು ಬಾರ್ ಇದ್ದಿದ್ದಿಲ್ಲ ಅವನಿಗೆ. ಈಗ ಮಕ್ಕಳೊಂದು ಬಂತಲ್ಲ ಟೇಲರ್ ಹೇಳ್ಕೊಂಡು ಹೋಗ್ಬೇಕಲ್ಲ, ಇಂಜನ್ ಟೇಲರ್, ಅವನಿಗೆ ಜವಾಬ್ದಾರಿ ಬಿತ್ತಲ್ಲ, ಹಗ ಅಡ್ಡಾಡ್ತಿದ್ದ ನೋಡ್ರಿ. ಅವನಿಗೆ ಎರಡು ಎಳೆ ಬಿಟ್ಟಾರ, ಎಳೆ ಎರಡು ಕೂಡ ಎಳೆ ಬಿಟ್ಟಾರಿಲ್ಲ. ಯಾಕೆ ಎಳೆ ಬಿಟ್ಟಾರಂದ್ರೆ, ಈ ಕುದುರೆ ಟಾಂಗ ಹೊಡಿತಾರೆ ಗೊತ್ತಾ? ಟಾಂಗ ಗೊತ್ತಾ? ಟಾಂಗ ಹೊಡೆಯುವಾಗ ಆ ಕುದುರೆ ಕಟ್ಟಿರ್ತಾರ ನೋಡ್ರಿ, ಅತ್ತಾಗಿತ್ತ ನೋಡ್ಬೇಡ ಅಂತೇಳಿ. ನಿನಗೂ ಕೂಡ ಯಾಕೆ ಎಳೆ ಬಿಟ್ಟಾರ ಅಂದ್ರೆ ನಿನ್ನ ದೃಷ್ಟಿ ಪರ ಸ್ತ್ರೀಯರ ಮೇಲೆ ಬೀಳಬಾರ್ದು, ಆ ಹೆಣ್ಮಗಳಂದ್ರ ಪಾರ್ವತಿ ಸ್ವರೂಪ ಜೀವನ ಮಾಡ್ಬೇಕಂತ ಹೇಳಿನೇ ಈ ಇದ್ರಿಗೆ ಕೂಡ ಏನ್ ಮಾಡಿದ್ದಾರೆ, ಬಾಸಿಂಗಳ ಕಟ್ಟುವಂತ ಸಂಸ್ಕೃತಿ ನಮ್ಮದಾಗಿದೆ ಅನ್ನೋ ಮಾತನ್ನು ಹೇಳಿ.